ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಾರ. ಯೂಟ್ಯೂಬ್ ಹಾಕಾರ. ಯಾಕಾರ ಬಂದಾರ ನೋಡ್ರಿ.
ನಮ್ಮ ನಮ್ಮ ಏನು ನಾವು ನಮ್ಮ ಅವ ಹಳೆಯಾರಿ ಅವ, ಆದ್ರೆ ನನ್ನ ದೋಸ್ತನ್ಕಿಂತ ಭಾರಿ ಇರ್ತದೆ. ನಾವು ಹಳೆಯ ಮಾವ ಅಂತ ಇದ್ದಿಲ್ರಿ, ಫ್ರೆಂಡ್ಶಿಪ್ ಇದ್ದೇವ್ರಿ ನಾವು. ಒಂದು ಭಾಳ ನಾವು ಅಗ್ದಿ ಆತ್ಮೀಯ ಇರೋದು. ಏನು ತಾಳಿಕೋಟೆ ಬಂದು ನಮ್ಮ ಮನೆಯಲ್ಲೇ ಇರೋದು.
ಹ್ಮ್
ಮತ್ತು ಎಲ್ಲಿ ಯಾರೇ ನಮ್ಮ ಎಲ್ಲರೂ ಭಾಳ ಸ್ನೇಹಿತರು ಕರಿತಿದ್ರು ಅವ್ರಿಗೆ, ಎಲ್ಲರೂ ಬರ್ರಿ ನಮ್ಮ ಮನೆಯಲ್ಲಿ ಬರ್ರಿ, ನಿಮ್ಮ ಮನೆಯಲ್ಲಿ ಬರ್ರಿ ಅಂತಿದ್ರು. ಇಲ್ಲ ಇಲ್ಲ ಇಲ್ಲ, ನಮ್ಮ ಅವ್ರ ಮನೆ ಬಿಟ್ಕೊಂಡು ಎಲ್ಲಿ ಹೋಗೋದಿಲ್ಲ.
ಅಲ್ಲ, ಈಗ ಸಾಕಷ್ಟು ಕಲಾವಿದರಿಗೆ ಕೂಡ ಆಶ್ರಯ ಕೊಟ್ಟು ಇದು ಮಾಡಿ ಸಾಕಷ್ಟು.
ಏ ಸಾಕಷ್ಟು ಕಲಾವಿದರಿಗೇನ್ರಿ, ಎಲ್ಲಿ ರೋಡಿಗೆ ಹೋಗೋರಿಗೆ ಯಾರಿಗೆ ಅನಾಥರಿಗೆ ಬಂದ್ಕೇಸಿ ಅನ್ನ ಕೊಟ್ಕೇಸಿ ಅವ್ರಿಗೆಲ್ಲ ಮಾಡ್ಕೇಸಿ ಅವ್ರ ಮದುವೆ ಮಾಡ್ಕೇಸಿ ಅವರೆಲ್ಲ ಏನು ಅವ್ರ ಪ್ರಾಪಂಚಿಕ ಇದ್ರೊಳಗೆ ಏನೇನು ಕುಂದು ಕೊರತೆ ಉಳ್ದಾವಲ್ರಿ, ಎಲ್ಲ ಕುಂದು ಕೊರತೆಗಳನ್ನು ಖುಲ್ಲಾ ಮಾಡ್ಯಾರ ಅವ್ರು. ಅವ್ರು ಎಷ್ಟೋ ಮಂದಿ ಅವ್ರು ಇದು ಆದ್ರಂತ ಇನ್ನೂ ಭಾಳ ಮಂದಿ ಇಂತ ಕನ್ಫ್ಯೂಷನ್ ಏನಾಗಿದೆ ರೀ, ತಾಳಿಕೋಟಿಗೆ ಹೋಗ್ತಾರೋ ಇಲ್ಲಿಗೆ ಬರ್ತಾರೆ. ತಾಳಿಕೋಟೆ ಸಾಕಷ್ಟು ಜನ ಅಲ್ಲಿ ಜನ ಕಾಯ್ಲಾಗತ್ತಾರೆ, ಅಲ್ಲಿ ಬರ್ತಾರಂತ ಕೇಸಿ.
ಹ್ಮ್
ನಮ್ಮ ಖಾಸಗಿ ಸ್ವಾಮಿಗಳು ಸುದ್ದ ಅಲ್ಲಿ ಬಾ ಅಂತಂದ್ರೂ ಅದು ಸ್ವಲ್ಪ ಬ್ಲೇ ಬ್ಲೀಡಿಂಗ್ ಆಗೋದು ಚಾನ್ಸಸ್ ಸಂಬಂಧ ನಾವು ಫೋನ್ ಹಚ್ಚಿ ಹೇಳಿದ್ರಿ.
ಹ್ಮ್ ಹ್ಮ್
ಮತ್ತೆ ಬ್ಲೀಡಿಂಗ್ ಆಗ್ತದೆ, ಯಾಕಂದ್ರೆ ಬ್ಲೀಡಿಂಗ್ ಆದ್ಮ್ಯಾಗ ನಾಳೆ ಇದನ್ನು ತೊಳಿ ಮುಂದಾಗ ಮಾಡೋ ಮುಂದಾಗ ಭಾಳ ಸಮಸ್ಯೆ ಆಗ್ತಾವ. ಅದಕ್ಕೆ ನೀವು ಏನಂತ ಅಂತಂದ್ರೆ ಸೀದಾ ಧಾರವಾಡ ಏನಂತೀರಿ ರಂಗಾಯಣಕ್ಕೆ ನೀವು ಇದು ಮಾಡ್ಕೇಸಿ ಸಕಲ ಗೌರವ ಇದರಿಂದ ಸರ್ಕಾರಿ ಗೌರವದಿಂದ ಇದು ಮುಗಿಸಿಂದ ಸೀದಾ ನೀವು ಅಲ್ಲಿಂದ ಸೀದಾ ಇಲ್ಲಿಗೆ ತೋಟಕ್ಕೆ ಬರ್ಬೇಕು. ನೀವು ಅಲ್ಲಿಂದ ನೀವು ಎಲ್ಲಿಗೆ ಹೋಗ್ಬಾರ್ದು, ನೀವು ಇಲ್ಲಿಗೆ ಬರ್ಬೇಕಂತ ನಾವೇ ಡಿಸಿಷನ್ ಹೇಳಿದ್ರಿ ಅವ್ರು.
ಆ ಮೊಬೈಲ್ ತೆಗೆದು
ಇಲ್ಲಿ ಎಷ್ಟು ಎಕರೆ ಜಮೀನಿದೆ? ಏನ್ ಬಿಡುವಿನ ಸಮಯದ ಏನ್ ಮಾಡ್ತಿದ್ರಿ ಇಲ್ಲಿ?
ಇಲ್ಲಿ ಇಲ್ಲಿ ಹೋರಿ
ಬಿಡುವಿನ ಸ ಟೈಮ್ನಾಗ ಏನ್ ಮಾಡ್ತಿದ್ರಿ ಇಲ್ಲಿ?
ಬಿಡುವಿನ ಟೈಮ್ನಾಗ ಏನ್ರಿ ಅವ್ರು ಸುಮ್ಮನೆ ಇಲ್ಲಿ ಕುಂದಿರ್ತಿದ್ರಿ. ಇಲ್ಲಿ ಕುಂತ ಕೇಸಿ ಆರಾಮ ಇಲ್ಲಿ ಹೊಲದಾಗ ತೋಟದಾಗ ಏನೇನು ಮಾಡಿದ್ರು ಏನಿಲ್ಲ, ಈ ಕಡೆ ಯಾವ ಬಿತ್ತಿದ್ರು ಏನು ಮಾಡಿದ್ರು, ಯಾವ ಹೊಲದಾಗ ಏನೈತಿ, ಈ ಕಡೆ ಇಲ್ಲಿ ಏನು ಮಾಡಿದ್ರಿ ಅಲ್ಲಿ ಏನು ಮಾಡಿದ್ರಿ ಅಂತ ಬಿಡುವಿನ ಸಂಬಂಧ ಅವ್ರು ಏನ್ರಿ ಈ ಮೊನ್ನೆ ಇದು ಆದ್ಮೇಲೆ ಬಿಡುವನೇ ಇಲ್ರಿ ಅವ್ರಿಗೆ.
ಹ್ಮ್
ಮ ಕೃಷಿ ಬಗ್ಗೆ ಭಾಳ ಒಲವು ರೀ, ಕೃಷಿ ಬಗ್ಗೆ ಈ ಕಡೆ ಬಗ್ಗೆ ಒಲವು ಅಲ್ರಿ.
ಅಲ್ಲ, ಕೃಷಿ ಬಗ್ಗೆನೂ ಹೆಚ್ಚು ಒಲವು ಇಟ್ಕೊಂಡಿದ್ರು.
ಹ್ಮ್
ಒಂದು ರೈತನೂ ಒಲವು ಇದ್ದಿದ್ದಿಲ್ಲ ರೀ, ಅಷ್ಟು ಒಲವು ಇತ್ತು.
ಎಷ್ಟು ಎಕರೆ ಐತಿ ನಿಮ್ದು?
ಇಪ್ಪತ್ನಾಲ್ಕು ಎಕರೆ ಜಮೀನು ಐತಿ.
ಹ್ಮ್ ಇಲ್ಲಿ ಹೆಂಗೆ ಊರಲ್ಲಿ ಚಿಕ್ಕ ಸಿಂದಗಿ ಅವ್ರ ಜನರೊಂದಿಗೆ ಯಾವ ರೀತಿ ಒಡನಾಟ ಇತ್ತು?
ಶಿಕ್ಷಣ ಏ ಶಿಕ್ಷಣ ಅಂತೂ ಭಾಳ ಒಡನಾಟ ಇಲ್ಲಿ ಇಲ್ಲಿಂದ ಇಲ್ಲಿ ಮಾಡಿದ್ರು ಅಂತಂದ್ರೆ ಅವ್ರು ಭಾಳ ಒಂದು ನಮೂನಿ ಇದು ಆಗಿದ್ರಿ.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ಸಿಂದಗಿ ಅವ್ರಿಗೆ ಇಲ್ಲಿ ಹುಟ್ಟಿದಂಗೆ ಆಗಿದ್ರಿ ಅವರು. ಚಿಕ್ಕ ಸಿಂದಗಿ ಅವರು ಏನ್ರಿ ಅವ್ರೆಲ್ಲರೂ ಎಲ್ಲ ಬೇರೆ ಜಾತಿ ಮಂದಿ ಎಷ್ಟು ಜನ ಅನ್ಯ ಜಾತಿ ಇರ್ದಾರ ರೀ, ಅವರೇನು ತಲೆ ವ್ಯವಸ್ಥೆ ಮಾಡಾಕ್ತಾರೆ ಇವೆಲ್ಲ.
ಹ್ಮ್ ಎಲ್ಲ ಸರ್ವಧರ್ಮ
ಏ ಇಲ್ಲ, ಸರ್ವಧರ್ಮ ಇದು ರೀ.
ಭಾವೈಕ್ಯತೆ.
ಏ ಭಾವೈಕ್ಯತೆ ಅದು ಇದ್ರ ಇದ್ರ ಬಗ್ಗೆ
ನಿಮ್ಮ ಹೆಸರು?
ಬಡವರಿಗೆ ಭಾಳ ಇದು ರೀ.
ಏ ಬಡವ್ರ ಬಗ್ಗೆ ಭಾಳ ಇದು ರೀ.
ನಿಮ್ಮ ಹೆಸರು?
ನಮ್ದು ಸಿಕಂದರ್ ಒಟ್ಟಾರ ರೀ, ಮತ್ತು ನಾವು ಅವ್ರ ಮಾವ ಅವ್ರ ಮಾವ್ರಿ ಅವರು, ಅವ್ರು ನಮ್ಮ ಅತ್ತಿ ಮಗ ಆಗ್ಬೇಕು.
ಮಾವ್ರಂದ್ರೆ ಹೆಂಗ?
ಹಾಂ.
ಬರ್ರಿ ಸರ್. ಸಿದ್ದು ನಾವು ತೋಡ ಹೋದ್ರ
ಸಿದ್ದವ್ರೆ ಸಿದ್ದವ್ರು ಬರ್ರಿ.
ತೋಡ ಹೋದ್ರು ಅಲ್ಲಿ ಮ್ಯಾನೇಜರ್ ಒಬ್ರು ಇದಾರ.
ಅಲ್ಲಿ ಅದ.
ಬರ್ರಿ ನಲವತ್ತವ್ರೆ. ಬರ್ರಿ ಅಣ್ಣ.
ಮಾತಾಡಕತ್ತ.
ಸ್ವಲ್ಪ ಹಿಂಗ್ ತಿರ್ಗಿ. ನಿಮ್ಮ ಮತ್ತು ರಾಜು ತಾಳಿಕೋಟೆ ಅವರ ಒಡನಾಟ ಯಾವ ರೀತಿ ಇತ್ತು?
ಅಂದ್ರೆ ಅವ ನಾನು ಬಾಲ್ಯ ಸ್ನೇಹಿತರು. ಯಾವುದಕ್ಕೆ ಆಗಲಿ ನಾನು ಕೇಳಲಾರ್ದ ಅವ ಏನು ಮಾಡ್ತಿದ್ದ, ಅವನು ಕೇಳಲಾರ್ದ ನಾನು ಏನು ಮಾಡ್ತಿದ್ದಿಲ್ಲ. ಯಾಕಂದ್ರೆ ಒಂದೇ ಅರ್ಬಿ ಇಬ್ಬರು ಜೊತೆ ಮೇಲೆ ಉಟ್ಕೊಂಡು ಅಡ್ಡಾಡಿದವರು ಅಂಥ ಸ್ನೇಹಿತ. ನಾನು ಬೈದಾಗ ಅವನು ಸುಮ್ಮನೆ ಇರ್ತಿದ್ದ, ಅವ ಬೈದಾಗ ನಾನು ಸುಮ್ಮನೆ ಇರ್ತಿದ್ದೆ. ಅಕಸ್ಮಾತ್ ಇಂಥ ಘಟನೆ ಆಗಬಾರ್ದಾಗಿತ್ತು, ಏನು ಆಗಿ ಹೋಗಿದೆ ಅಂದಮೇಲೆ ಏನು ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದ್ರೆ ಇಲ್ಲಿವರೆಗೂ ನಾನು ರಾಜು ಅಂದಿಲ್ಲ, ರಾಜನೇ ಅಂದೀನಿ.
ಹ್ಮ್.
ಒಂದು ಶೂಟಿಂಗ್ನಾಗ ಬೆಂಗಳೂರಿಗೆ ಹೋದಾಗ ಸಾಕಷ್ಟು ಜನರು ಕಲಾವಿದರು ಕೂಡಿದಾಗ ಲೇ ರಾಜ ಅಂದಾಗ ಉಸ್ರು ಅವನು ಗಾಬರಿಯಾಗಿ ನೋಡಿದಾಗ ಅವ ಒಂದು ಮಾತು ಹೇಳ್ದ, ಅವನು ನಾನು ಒಂದೇ ಅಂಡರ್ವೇರ್ ಹಾಕ್ತೀವಿ ಅಂತ ದೋಸ್ತರಾಗಿವಿ, ನಾನೇ ಸಿದ್ಧನು ಅಂತೀನಿ ರಾಜನು ಅಂತಾನವ ಅಂತೇಳಿ ಎಲ್ಲ ರೀತಿಯಿಂದ ನಮಗೆ ಭಾಳ ಅಂದ್ರೆ ಭಾಳ ಭಾಳ ದುಃಖ ಆಗ್ಯದ.
ಹ್ಮ್. ಹ್ಮ್. ಈಗ ಲಾಸ್ಟ್ ನಿಮಗೆ ಯಾವಾಗ ಮಾತಾಡಿದ್ರು?
ಎಲ್ಲೋ ಒಂದ್ ಕಡೆ ಈಗ
ಲಾಸ್ಟ್ ಅನ್ನೋಕ್ಕೇನಾದ್ರೂ ಈಗ ಒಂದು ಇಪ್ಪತ್ತು ದಿನದಿಂದ ಹಬ್ಬಕ್ಕೂ ಹೇಳ್ದ, ನಾನು ಬಂದಿದ್ದಿಲ್ಲ, ನೀನು ಅವ್ನು ಬೇರೆ ಇದೇ ಮಾಡ್ತೀಯಲ್ಲ ಅಂತೇಳಿ ಬೈತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಆದ್ರೂ ನಾನು ಕೂಡ್ತಿದ್ದೀವಿ. ಈಗೇನು ಧಾರವಾಡಕ್ಕೆ ಹೋಗಿಂದ ಸ್ವಲ್ಪ ಅವನು ನಮಗೂ ತಿಂಗಳಾಯಿತು ಸಿಕ್ಕಿದ್ದಿಲ್ಲ.
ಒಡ ಇದು ಯಾವ ರೀತಿ ಇತ್ತು ನಿಮ್ಮ ಜೊತೆ ಒಡನಾಟ?
ಒಡನಾಟ ಅನ್ನೋಕ್ಕೇನಂದ್ರೆ ಇಬ್ಬರು ಕೂಡಿ ಪಾತ್ರ ಮಾಡ್ತಿದ್ದೀವಿ. ಅವ ಮೂರು ದಿನ ನಾ ಮೂರು ದಿನ ಬೇರೆ ಬೇರೆ ಅವ್ರ ಅಣ್ಣ ಮಾಡ್ತಿದ್ದ.
ಹ್ಮ್.
ಒಂದೇ ಪಾತ್ರನೇ ಕಾಂಪಿಟೇಷನ್ ಮೇಲೆ ಅವ್ರ ಅಣ್ಣನ ಡೈರೆಕ್ಷನ್ ಮೇಲೆ ನಾವು ಪಾತ್ರಗಳನ್ನು ಮಾಡ್ತಿದ್ದೀವಿ.
ಹ್ಮ್.
ಭಾಳ ಅಂದ್ರೆ ಭಾಳ ಅತಿಯಾದ ಕ್ಲೋಸ್ ಫ್ರೆಂಡ್ ಅಂದ್ರೆ ನನಗೆ ರಾಜು ತಾಳ.
ಹ್ಮ್.
ನಾವು ಅಣ್ಣ ತಮ್ಮ, ಅವನ ಮನೆಯಿಂದ ಹಿಡ್ಕೊಂಡು ಸಹ ನಾವು ಒಂದು ರೀತಿ ಪಾರ್ಟ್ನರ್. ಅವನ ಕಂಪ್ನಿ ಓಪನಿಂಗ್ ಆಗ್ಬೇಕಾದ್ರೆ ಮೂಲತಃ ಶ್ರೀ ಕಾಶಿಕಾಂತೇಶ್ವರ ಮಹಾತ್ಮೆಯೊಳಗೆ ನಾನೇ ಇದ್ದದ್ದು.
ಹ್ಮ್. ನಿಮ್ಗೆ ಯಾವಾಗ ಗೊತ್ತಾಯ್ತು ಇದು ವಿಷಯ?
ಇದು ನಿನ್ನೆ ಮಧ್ಯಾಹ್ನ ಗೊತ್ತಾಗ್ಯದ.
ಹಾಂ.
ಮಧ್ಯಾಹ್ನ ಗೊತ್ತಾದಾಗ ಬಶೀರಿಗೆ ಫೋನ್ ಮಾಡಿದೆ.
ಹ್ಮ್.
ಆವಾಗ ಅಂದ, ಅಲ್ಲೇ ಸಿದ್ಧ ನಿನ್ನ ದೋಸ್ತ ಆದ.
ಹ್ಮ್. ಹ್ಮ್. ಫಿಲ್ಮ್ ಅದೆಲ್ಲ ಸಿನಿಮಾದೊಳಗೂ ಹಾಸ್ಯನಾಗಿದ್ದಾರೆ.
ಅಲ್ಲ, ಈಗ ಚಿತ್ರರಂಗನೂ ಬಡವಾಯ್ತು, ನಾಟಕ ರಂಗನೂ ಬಡವಾಯ್ತು ರಾಜು ತಾಳಿಕೋಟಿ ಅವರು.
ಈಗ ಏನು ಮಾಡೋದು, ಭಾಳ ಅಂದ್ರೆ ಭಾಳ ಕೆಟ್ಟ ಆಗೋದೆ.
ಹ್ಮ್.
ಎಲ್ಲರಿಗೂ ಒಂದು ರೀತಿಯಿಂದ ದುಃಖ ಆಗ್ಯದ ಕಲಾವಿದರಿಗೆ, ಕಂಪನಿಗಳಿಗೂ ಭಾಳ ಬಡತನ ಇದ್ದಂಗೆ. ಮೊದಲೇ ಕಂಪನಿಗಳು ನಡೀತಾ ಇರೋದಿಲ್ಲ.
ಹ್ಮ್.
ಅವನೇ ಸ್ವಲ್ಪ ಓಡಾಡಿ ಏನಾರ ಶ್ರಮ ಪಟ್ಟು ಮಾಡ್ತಾನ ಅಂತೇಳಿ ಎಲ್ಲರೂ ಆಸೆ ಇಟ್ಕೊಂಡು ಕುಂತಿದ್ರು. ನಮ್ಮ ಕೈ ಬಿಟ್ಟು ಅವನೇ ಹೋದ. ನನಗೆ ಹುಡುಗಾಟನೂ ಮಾಡ್ತಿದ್ದ, ನಿನ್ನ ತೊಗೊಂಡು ಹೋಗ್ತೀನಿ ನಾ ಮೊದಲು ಅಂತ ನನಗೆ ಅಂತಿದ್ದ.
ಹ್ಮ್. ಹ್ಮ್.
ನಾನು ತೊಗೊಂಡು ಹೋಗ್ತೀನಿ, ನಿನ್ನ ತೊಗೊಂಡು ಹೋಗ್ತೀವಿ, ಕಡಿಗೆ ಇಬ್ಬರು ಕೂಡಿ ಹೋಗೋಣ ಅಂತಂತಿದ್ದ.
ಹ್ಮ್.
ನಮ್ಮನ್ನು ಬಿಟ್ಟು ಹೋದ ಅಷ್ಟೆ.
ಹ್ಮ್. ಹ್ಮ್. ಈಗ ಇದು ಅವರು ಈ ಒಂದು ನಾಟಕ ಯಾಕೆ ಅವರು ಸ್ಟಾರ್ಟ್ ಆತು ಅವರು ಜರ್ನಿ?
ನಾಟಕದ ಅನ್ನೋಕ್ಕೇನಂದ್ರೆ ಮೊದಲು ಭಾಳ ಬಡತನದಿಂದ ಇದ್ದದ್ದು, ನನಗೆ ಗೊತ್ತಿದ್ದದ್ದು ಭಾಳ ಬಡತನದಿಂದ ಇದ್ದದ್ದು.
ಹ್ಮ್. ಹ್ಮ್.
ಮುಂದೆ ಏನಾದ್ವಿ, ತಾಳಿಕೋಟೆಯಲ್ಲಿ ಒಂದು ಶರಣ ಬಸವೇಶ್ವರ ನಾಟಕ ಅಂತ ಆಡಿದ, ಒಂದು ಕಿರು ಪಾರ್ಟ್ ಮಾಡಿದ, ಸಣ್ಣ ಪಾತ್ರ ಮಾಡಿದ.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಜೊತೆ ಕೂಡಿದ.
ಹ್ಮ್.
ನಾವು ಲ್ಯಾಟ್ರಿನ್ಗೆ ಹೋದಾಗ ಪ್ರಾಕ್ಟೀಸ್ ಮಾಡ್ತಿದ್ವಿ ಇಬ್ಬರು ನಾಟಕದ್ದು.
ಹ್ಮ್. ಹ್ಮ್.
ಇಬ್ಬರದು ಅಲ್ಲೇ ಸ್ನೇಹ, ಅಲ್ಲೇ ಬೇದಾಡೋದು, ಅಲ್ಲೇ ಒಂದು ತಾಸು ಗಟ್ಟಲೆ ಕುಂತು ಅಲ್ಲೇ ಪ್ರಾಕ್ಟೀಸ್ ಮಾಡಿ.
ಹ್ಮ್.
ಆದ್ರೆ ನನಗಿಂತ ನಾಲ್ಕು ವರ್ಷ ಸಣ್ಣವರು.
ಹ್ಮ್.
ಈ ಕಲಿಯುಗದ ಕುಡುಕ ಆ ಇದರಿಂದ ಫೇಮಸ್ ಆಯ್ತು.
ಅಂದರೆ ಮೊದಲಿಗೆ ನಾವು ಕಲಿಯುಗದ ಬಬ್ಬುವಾಹನ ಅಂತ ಮಾಡಿದ್ವಿ.
ಹ್ಮ್.
ಅದನ್ನು ನೋಡಿದ ಮೇಲೇ ಕಲಿಯುಗದ ಕುಡುಕ ಅಂತ ಮಾಡಿದಾಗ ನಮ್ಮದು ಸ್ಟೇ ಆಗಿ ಅವಂದೇ ಒಂದು ಹೆಚ್ಚಿನ ರೀತಿಯಿಂದ ಹೋಯಿತು.
ಹ್ಮ್. ಹ್ಮ್.
ಆದ್ರೆ ಅವ ಏನು ಮಾಡ್ದ, ಸಿದ್ಧ ನೀವು ಕಂಪ್ನಿ ನಡೆಸ್ಕೊಂಡು ಹೋಗ್ರಿ, ಸರಿಪಣ್ಣ ನೀವು ಅಂತೇಳಿ ನಮ್ಮನ್ನು ಕಂಪ್ನಿಗೆ ಕಳಿಸಿದರು.
ಹ್ಮ್. ಹ್ಮ್.
ತಾನು ಕಲಿಯುಗದ ಕುಡುಕ ಪ್ರೋಗ್ರಾಮ್ ಮಾಡ್ಕೊತ ಇದ್ದಾನೆ.
ಹ್ಮ್.
ಅದು ನೂರು ದಿನ ಓಡಿಸಿದ್ದೀವಿ ಖಾಸ್ಗತೇಶ್ವರ ಮಹಾತ್ಮೆ ನಾಟಕ.
ಹ್ಮ್. ಹ್ಮ್.
ಅವಾಗಿನಿಂದ ಕಂಪ್ನಿ ಚಾಲ್ತಿಯಲ್ಲಿ ಎದ್ದು ಚೆನ್ನಾಗಿಯೇ ಇತ್ತು.
ಬಂದು ಬರ್ತತನ್
ಅವ್ರ ಬಾಲ್ಯ ಎಲ್ಲಿ ಕಳೆದಿದ್ದು?
ಬಾಲ್ಯ ಅನ್ನೋಕ್ಕಿಂತ ತಾಳಿಕೋಟಿನೇ ಹ್ಞೂ ಹ್ಞೂ
ಹ್ಮ್, ಕಾಶಿ ಮಠದಲ್ಲಿ ಭಕ್ತರು.
ಗೊತ್ತು.
ಎಲ್ಲಿರಿ ಅಲ್ಲಿ ಚಿತ್ರಕಲಾದಾಗ ಆಗ್ತದೆ.
ಈಗ ರಾಜ್ಯದ ಹಲವಾರು ಜಿಲ್ಲೆಗಳಿಗೆ ಸಂಚಾರ ಮಾಡಿದ್ರು, ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದ್ರು. ಜೊತೆಗೆ ಖಾಸಗತೇಶ್ವರ ಸಂಘದ ಜೊತೆಗೇನೆ ಬೇರೆ ಬೇರೆ ಸಂಘಗಳಿಗೆ ಸಹಾಯ
ಇಲ್ಲ, ಅಲ್ಲಿ ರಂಗಾಯಣಕ್ಕಿದ್ದಾರೆ ಧಾರವಾಡ.
ಸಹಾಯನೂ ಮಾಡಿದ್ದಾನೆ, ಅಧ್ಯಕ್ಷನೂ ಆಗಿದ್ದನು ರೀ ಅವ.
ಹ್ಮ್.
ವೃತ್ತಿ ರಂಗಭೂಮಿ ನಾಟಕ ಕಂಪನಿ ಮಾಲೀಕರ ಸಂಘದ ಅಧ್ಯಕ್ಷನೇ ಫಸ್ಟ್ ಅವನೇ ಆಗಿದ್ದು.
ಹ್ಮ್.
ಆಮೇಲೆ ಬೇರೆ ಬೇರೆಯವ್ರನ್ನ ಚೇಂಜ್ ಮಾಡ್ಕೊತ ಹೋಗಿದ್ವಿ.
ಹ್ಮ್.
ಆದ್ರೆ ಮೊದಲಿಗೆ ಅವನು ಹೇಳಿದ್ದ, ಎಲ್ಲ ಕಂಪನಿಗಳನ್ನು ಕೂಡಿಸಿ ಒಂದು ಹೆಚ್ಚಿನ ರೀತಿಯಿಂದ ದೊಡ್ಡ ಪ್ರಮಾಣ ಮಾಡೋಣ, ನಾವು ಒಂದು ಮೂರು ದಿನ ಬಂದು ಪಾತ್ರ ಮಾಡ್ತೀನಿ, ಅದೇ ಅಮೌಂಟನ್ನು ನಾವು ಸಂಘಕ್ಕೆ ಕೊಡಿಸೋಣ, ಕಂಪನಿಗಳು ತೊಂದರೆ ಬಂದಾಗ ಅದಕ್ಕೆ ಅದಕ್ಕೆ ಹಾಕೋಣ ಅಂತ ಹೇಳಿದ್ದ.
ಹ್ಮ್. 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 ಹ್ಮ್.
ಎಲ್ಲ ರೀತಿಯಿಂದ ಅನುಕೂಲ ಮಾಡಿದ್ದ.
ಹ್ಮ್.
ಹ್ಞೂ.
ಹ್ಮ್.
ಸರ್, ಇದು ಕಾಪಿ ಮಾಡ್ಕೊರಿ, ಒಂದು ಸ್ವಲ್ಪ ಸ್ಪೇಸ್ ಕಡಿಮೆ ಬಿಡ್ತೀವಿ.
ಯಾವಾಗ ಈಗ ಬಂದರೆ?
ನೀರು ಬನ್ನಿ.
ಈಗ ಹೋಗಿ ಬರ್ತಾರೆ ಕೆಲವು.